ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಗೌರಿ ಶ್ರೀನಿವಾಸ್ ಅಂತ. ದಿ ಜರ್ನಿ ಆಫ್ ಬೆಳ್ಳಿ ಅನ್ನೋದು ಒಂದು children's film. Mahendra Kumar sir producer ಈ ಫಿಲಮ್ಗೆ, ಮತ್ತು ಸಮನ್ವಿ ಲೀಡ್ ರೋಲಲ್ಲಿ ನಮ್ಮ ಜೊತೆ SamanviPatil ಇದ್ದಾರೆ. ಆ, ಇದು ಒಂದು ಅಪ್ಪ ಮಗಳ ಬಾಂಧವ್ಯದ ಕತೆ. ಒಂದು ಒಂಬತ್ತು ವರ್ಷದ ಹುಡುಗಿ, ಒಂದು ಆರ್ಮಿ ಫ್ಯಾಮಿಲಿನಲ್ಲಿರೋ ಮಗು ಕತೆ ಅದು. ಆ, ನಾವೆಲ್ಲ ಸೋಲ್ಜರ್ ಲೈಫ್ ಬಗ್ಗೆ ತುಂಬ ತಿಳ್ಕೊಂಡಿದ್ದೀವಿ, ಸೋಲ್ಜರ್ಸ್ ಹೆಂಗಿರ್ತಾರೆ ಬಾರ್ಡರಲ್ಲಿ ಆ ಥರ. ಬಟ್ ಸೋಲ್ಜರ್ಸ್ ಮನೆಯಲ್ಲಿ ಹೆಂಗಿರುತ್ತೆ ಅವ್ರ ಲೈಫು, ಅವ್ರ ಮನೇಲಿರೋ ಮಕ್ಕಳು ಯಾವ ಥರ ಫೀಲ್ ಮಾಡ್ತಾರೆ. ಒಂದು ಮಗಳು, ಸೋಲ್ಜರ್ ಮಗಳು ತುಂಬ ದಿನ ತಂದೆ ನೋಡಿರಲ್ಲ, ಸೊ ತಂದೆಗೆ ಕಾಯ್ತಾ ಇರ್ತಾಳೆ. ಸೊ ಆ WAITING PERIOD ಏನಿರುತ್ತೆ, ಅದರಲ್ಲಿ ಅವಳ ಮನಸ್ಸಲ್ಲಿ ಏನು ನಡೆಯುತ್ತೆ, ಅವಳ ಫೀಲಿಂಗ್ಸ್ ಹೇಗೆ, ಈಗ ಒಂದು ಡಿಫ್ರೆಂಟ್ ಪರ್ಸ್ಪೆಕ್ಟಿವಿಂದ ತೋರಿಸಿರೋದು. ಒಂಬತ್ತು ವರ್ಷದ ಮಗು ಪರ್ಸ್ಪೆಕ್ಟಿವಿಂದ ಒಂದು ಸೋಲ್ಜರ್ ಲೈಫು, ಸೋಲ್ಜರ್ ಫ್ಯಾಮಿಲಿ ಹೇಗಿರುತ್ತೆ ಅನ್ನೋದು ಒಂದು ಕತೆ. ತುಂಬ ಸ್ಟ್ರಾಂಗ್ ಸೆಂಟಿಮೆಂಟ್ ಇದೆ, ಅಪ್ಪ ಮಗಳ ಎಮೋಷನ್ಸ್ನ ತುಂಬ ಸ್ಟ್ರಾಂಗ್ ಆಗಿ ತೋರಿಸಿರೋ ಕಥೆ ಇದು.